ನಮಸ್ತೆ ಎಲ್ರಿಗೂ, ಈ ವಿಡಿಯೋ ನೋಡ್ತಿರೋರಿಗೆ. ಇವತ್ತು ನಾವು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ಹೋಗಿ ನಾವು ದರ್ಶನ ಮಾಡ್ಕೊಳ್ಳೋಣ. ಇದು ಟೈಮಿಂಗ್ಸ್ ಬಂದ್ಬಿಟ್ಟು ನೀವು ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಅಷ್ಟು ಬೇಗನೆ ಬರ್ಕೋಬೇಕು. ಬನ್ನಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಈ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನ ಸ್ಪೆಷಲ್ ಏನಂದರೆ ಫುಲ್ಲು ಮರ ಗಿಡಗಳು ಎಲ್ಲ ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ಇಲ್ಲಿ. ತುಂಬ ಚೆನ್ನಾಗಿದೆ. ಇಲ್ಲಿ ನಾಗಪ್ಪ ಕೆಳಗಡೆ ಎಲ್ಲರೂ ಪೂಜೆ ಮಾಡಿಸಿ ನಾಗ ಪ್ರತಿಷ್ಠಾನೆ ಎಲ್ಲ ಮಾಡಿಸಿರ್ತಾರೆ ಇಲ್ಲಿ. ಫಸ್ಟು ದೇವಸ್ಥಾನ ಈ ಮೇಲೆ ಇರೋದು ದೇವರು. ಇಲ್ಲೆಲ್ಲ ಗಿಡಗಳೆಲ್ಲ ತುಂಬ ಚಿಕ್ಕದಿತ್ತು ನಾವು ಬಂದಾಗ. ಬಂದಾಗ ಅಂದರೆ ಜಾಸ್ತಿ ವರ್ಷ ಏನಲ್ಲ.
ಇದು ಕ್ಲೋಸ್ ಮಾಡಿದ್ದೀರ, ಹಂಗೆ ಸುತ್ಕೊಂಡ್ಬರ್ಬೋದು.
ವಾಪಸ್ಸು ಈ ಮರಗಳೆಲ್ಲ ತುಂಬ ಈ ಕಡೆ ಸ್ಟೆಪ್ಸ್ಗೆ ಬಗ್ಬಿಟ್ಟಿದಾವೆಲ್ಲ. ಈ ದೇವಸ್ಥಾನ
ಊರ ಅದೇ ನಮ್ಮ ಗಂಗಮ್ಮವರು ಊರ ಗಂಗಮ್ಮ ಅಪ್ಪವ್ರ ಊರು. ಶಿವರ ಶಿವರ ಅನ್ನೋರು.
ನೋಡಿ, ಟ್ವೆಲ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಮಾಡ್ತಾರೆ ನಂದಿ. ಕಾಡು ಮಲ್ಲಿಕಾರ್ಜುನ ನಾವೇ.
ಎಲ್ಲ ಹೋಮ ಮಾಡಿದ್ದಾರೆ.
ಹ್ಞೂ ಅವರು ಈಗ ಸ್ವಲ್ಪ ತಿಂದನೇ ಹೋಮ ಮಾಡಿದ್ದಾರೆ. ಹೋಮ ಕುಂಡದಿಂದ ಬೆಂಕಿ ಬರ್ತಾ ಇದೆ ಇನ್ನು. ನೋಡಿ ಇಲ್ಲಿ, ಇಲ್ಲೇ ಹೋಮ ಪೂಜೆ ಎಲ್ಲ ನಡೆದಿರೋ ಪ್ಲೇಸು. ಎಲ್ಲ ದೇವ್ರನ್ನೆಲ್ಲ ಕೂರಿಸಿದ್ದಾರೆ ನೋಡಿ, ಕಳಸ ಎಲ್ಲ ಇಟ್ಟು. ಈ ದೇವಸ್ಥಾನ ತುಂಬ ದೊಡ್ಡದಾಗಿದೆ.
ನೋಡಿ, ಇದು ನಿಂಬೆಹಣ್ಣಿನ ಗಿಡ. ಇದೆಲ್ಲ ನೋಡಿ, ಉತ್ಸವ ದೇವ್ರುಗಳ್ನೆಲ್ಲ ಈ ಮಂಟಪದಲ್ಲಿ ಇಟ್ಟಿದ್ದಾರೆ. ಈ ಮಂಟಪದಲ್ಲಿ ಶಿವನೆಲ್ಲ ಇಡ್ತಾರೆ ಇಲ್ಲಿ.
ದೇವರು ಇದ್ರ ಮೇಲೆ ಕೂಡಿಸ್ತಾರೆ.
ಹ್ಞೂ ನೋಡಿ, ವಾಹನ ಮೇಲೆ ವಾ ಇದು ಮಮ್ಮಿ ಗರುಡ ವಾಹನ ಅಲ್ಲ, ಈ ಗರುಡ ವಾಹನ ಇದು. ಇದು ನಂದಿ ವಾಹನ. ನೋಡಿ, ನಮಗೆ ದೇವಸ್ಥಾನ ಸ್ಟ್ರಕ್ಚರ್ ಇದೇ ಥರ ಇರೋದು. ರಾವಣ.
இந்த ரதத்தை யூஸ் பண்ணுறது ரதம் வச்சுக்கிறாங்க.
ಅಶ್ವವಾಹನ.
நீங்களும் போங்க. உட்காருங்க.
ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಾಗ ಅದು ಮಾಡಿರೋದು.
ಹ್ಞೂ ಇದು ವೃಷಭ ವಾಹನ.
உட்காந்துட்டாங்க. ஆ, அப்படியே உட்காரு.
ಹಾಂ,
ವೃಷಭ ವಾಹನ.
ವೃಷಭ ವಾಹನ.
ಇದು ಗರುಡ ವಾಹನ. ನೋಡಿ, ಈಗೆಲ್ಲ ಪೂಜೆ ಹೋಮ ಎಲ್ಲ ಮಾಡಿದ್ರಲ್ವ, ಅದ್ರ ಕೆಳಗಡೆ ನಾಗರದು ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ರಲ್ವ, ಕೆಲವೊಂದು ದಿನಗಳಷ್ಟು ದಿನ ಹಿಂಗೆ ನೀರಲ್ಲಿ ಹಾಲಲ್ಲಿ ನೆನೆಸಿರ್ತಾರೆ. ಇದರಲ್ಲೊಂದು ನೆನೆಸಿದ್ದಾರೆ, ಇದರಲ್ಲೊಂದು, ಇದರಲ್ಲೊಂದು ನೆನೆಸಿದ್ದಾರೆ, ಮೂರು ನೆನೆಸಿದ್ದಾರೆ ನಾಗರ ಕಲ್ಲುಗಳನ್ನ. ಇಷ್ಟು ಎಷ್ಟು ನಲ್ವತ್ತೊಂದು ದಿವಸನ ನಲ್ವತ್ತೆಂಟು ದಿವಸನೋ ಎಷ್ಟೋ ಇರುತ್ತಲ್ಲ, ಆ ದಿನಗಳು ಕಂಪ್ಲೀಟ್ ಆದಮೇಲೆ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿ ಅವ್ರು ಪೂಜೆ ಮಾಡ್ತಾರೆ. ಇದು ಹಂಸ ವಾಹನ, ಇದು ಹಂಸ ವಾಹನ, ಇದು ವೃಷಭ ವಾಹನ, ಇದು ಶೇಷ ವಾಹನ.
ಹ್ಞೂ ಹ್ಞೂ ಹ್ಞೂ
ಶೇಷ ವಾಹನ.
ಹ್ಞೂ ಎಲ್ಲ ಇಲ್ಲಿ ಬರೆದಿದ್ದಾರೆ, ಅದಕ್ಕೆ ಅದನ್ನು ಓದಿ ಓದಿ ಹೇಳ್ತಾವಳೆ.
ಹ್ಞೂ
ಇದು ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ.
ಈ ಕಡೆಯಿಂದ ಕೂಡ ಎಂಟರ್ ಆಗ್ಬೋದು.
ಈ ಕಡೆಯಿಂದ ರೋಡ್ಗೆ ಬಾಗಿಲಿದೆ, ಕ್ಲೋಸ್ ಮಾಡಿದ್ದಾರೆ ಈಗ, ಇಲ್ಲಾಂದ್ರೆ ಹಿಂಗೆ ಬರ್ಬೋದು.
ಶ್ರೀ ವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ.
ಮಹಾನುಭಾವ ಕಾಪಾಡಪ್ಪ ಅಂತ.
ವಲ್ಲಿ
ಹ್ಞೂ
ವಲ್ಲಿ ದೇವಸೇನ
ಇಲ್ಲ ಚಂಡಿಕೇಶ್ವರ ಸ್ವಾಮಿ.
ಮಾಡ್ತೀಯಾ?
ಹ್ಞೂ ಇದು ಚಂಡಿಕೇಶ್ವರ ಸ್ವಾಮಿ ದೇವಸ್ಥಾನ. ಯಾರಾದರೂ ಹಠ ಮಾಡಿದರೆ ಇಲ್ಲಿ ಬಂದು ನಮಸ್ಕಾರ ಮಾಡಿದ್ರೆ ಸರಿ ಹೋಗುತ್ತೆ. ಮಕ್ಕಳು ಜಾಸ್ತಿ ಹಠ ಮಾಡ್ತಾರಲ್ವ, ಹಾಗಾಗಿ. ಕನಕದುರ್ಗ.
ಕನಕದುರ್ಗ ದೇವಿ.
ಹ್ಞೂ
ಬರ್ಬೇಕಂದ್ರೆ ಈ ಕಡೆ ಬನ್ನಿ, ಅಲ್ಲಿ ಕ್ಲೋಸು.
ಹೌದಾ?
ಬಾಗಿಲು ಕ್ಲೋಸ್. ಟೈಮ್ ಊಟದ ಟೈಮ್ ಅಲ್ಲ, ಒಂದು ಗಂಟೆ. ಯಾವಾಗಲೂ ದೇವಸ್ಥಾನ ಓಪನ್ ಇರಲ್ಲ.
ನೋಡಿ, ಇಲ್ಲಿ ಓಪನ್ ಮಾಡಿದಾರಂತ, ಅಲ್ಲೇ ಅಲ್ಲೂ ಕ್ಲೋಸ್ ಮಾಡಿದ್ದಾರೆ. ಟೈಮ್ ಆಯ್ತಲ್ಲ. ಹ್ಞೂ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಮಂತ್ರ, ಆಂಜನೇಯಂದು ಸ್ತೋತ್ರ. ಹನ್ನೆರಡು ಗಂಟೆಗೆ ಎಲ್ಲ ದೇವಸ್ಥಾನ ಕ್ಲೋಸ್ ಆಗುತ್ತೆ.
ನಡಿ ಬಾಮ್ಮ, ಅಲ್ಲಿ ಜಿ ಜಿ ಕೈ ಮುಗಿಯೋಣ ಬಾ.
ಶಕ್ತಿ ಗಣಪತಿ, ಕಾಳಿಕ ಕಾಳಭೈರವ,
ಏನ್ ಬೇಕಪ್ಪ?
ಕಾಳಭೈರವ. ಇದು ಶಕ್ತಿ ಗಣಪತಿ.
ಬೈ, ಕೈ ಮುಗಿ ಬಾ. ಬರಮ್ಮ, ಕೈ ಮುಗಿ.
ಇದು ಶಿವ,
ಹ್ಞೂ, ಎತ್ಕೊಂತೀನಿ ಬಾ. ದೀಪ ಹಚ್ಚಂడి.
ಇದು ಪಾರ್ವತೀ ದೇವಿ, ನವಗ್ರಹ ಸ್ವಾಮಿ.
ಯಾ ದೇವಿ ಸರ್ವಭೂತೇಷು ಮಾತೃಸ್ವರೂಪಿಣಿ. ನಾವು ಈ ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಟೈಮ್ ಆಗೋಯ್ತು. ನೋಡಿ, ಕಾಡು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಇನ್ನೊಂದು ಐದು ನಿಮಿಷ ಮುಂಚೆ ಬರಬೇಕಾಗಿತ್ತು. ಊಟದ ಟೈಮ್ ಇತ್ತಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮೇನ್ ಡೋರ್ ಕ್ಲೋಸ್ ಮಾಡಿಬಿಟ್ಟು ನಾವು ಈ ಕಡೆ ಡೋರಿಂದ ಬಂದ್ವಿ. ಇಲ್ಲೊಂದು ದೇವರಿದೆ, ಇದು ನಮಸ್ಕಾರ ಮಾಡ್ಕೊಳೋಣ. ಆಚೆಯಿಂದ ಕಾಣುತ್ತೆ, ನಾವು ನಮಸ್ಕಾರ ಮಾಡ್ಕೋಬೋದು. ಸಿದ್ಧಿ ವಿನಾಯಕ ಸ್ವಾಮಿ, ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ. ಇವ್ರು ಬರಲ್ಲ ಆಚೆ.
ಒಂಚೂರು ಆಯ್ತು, ಬರ್ತೀರಾ ಈ ಕಡೆ?
ಒಂದ್ಸಲಿ ಸೈಡ್ ಬಂದರೆ ನೋಡ್ಬಿಡ್ಬೋದು ಸುಬ್ರಹ್ಮಣ್ಯ ಸ್ವಾಮಿ. ಒಂದೇ ನಿಮಿಷ.
అంత కింద అడుగుతా ఉంది కదా స్వామి. ಅಯ್ಯೋ, ಮಾರ್ಕೊಂಡ ಉಂಡಾಡ್ಕೊಂಡ್ರೆ ಎಟ್ಟ. ವಾಟ್ಸಪ್ ಫೋನ್ ಇದೆ. ಎಲ್ಲಾರು கொஞ்சம் கொஞ்சம் எடுத்துக்கோமா. ಎಲ್ಲಾರು ಕೊಡುங்க. ಹಾ, ಒಬ್ರೇ ತಗೊಂಡ್ರೆ ಅವ್ರನ್ನ ಬರೋದ್ ಬೇಡವಾ? ಎಲ್ಲರೂ ತಗೊಂಡ್ರೆ ಯಾರು ಸ್ವಲ್ಪ ಒಬ್ರೇ ಹಂಗ್ ತಗೊಂಡೋಗ್ಬಿಟ್ರೆ ಏನಮ್ಮ?
ಈ ಕಡೆಯಿಂದ ಎಂಟರ್ ಬಂದು ಈ ಕಡೆ ಬಂದ್ಬಿಟ್ಟು ಕಾಡು ಮಲ್ಲಿಕಾರ್ಜುನ ಸ್ವಾಮಿ ನೋಡಿಕೊಂಡು, ಇಲ್ಲಿ ವಲ್ಲಿ ದೇವಿ ದೇವಸೇನ ಸುಬ್ರಹ್ಮಣ್ಯ ಸ್ವಾಮಿನೂ ನೋಡಿಕೊಂಡು, ಆ ಕಡೆ ಕಾಡು ಮಲ್ಲಿಕಾರ್ಜುನ ನೋಡಿಕೊಂಡು ಆ ಕಡೆಯಿಂದನೂ ಇಳಿಬೋದು. ಇಲ್ಲ ಆ ಸೈಡಿಂದ ಬಂದು ಈ ಕಡೆಯಿಂದನಾದರೂ ಇಳ್ಕೊಬೋದು ನಾವು. ತುಂಬ ತಣ್ಣಗೆ ಚೆನ್ನಾಗಿದೆ. ನೋಡಿ, ಇದು ಹತ್ತಿ ಮರ. ಎಲ್ಲ ಮರಗಳಿಗೆ ಯಾವ್ಯಾವ ಮರ ಅಂತ ಹಾಕಿದ್ದಾರೆ. ಇದು ರಂಜ ಅಂತೆ. ಈ ಮರದ ಹೆಸರೇ ನೋಡಿಲ್ಲ ನಾನು. ಎಲೆ ಯಾವ ಥರ ಇರುತ್ತೆ ನೋಡುವ ನೋಡಿ. ಈ ಮರದ ಹೆಸರು ರಂಜ ಮರ. ಈ ಮರ ಎಲೆಗಳು ನೋಡಿ ಈ ಥರ ಇದೆ.
ಈ ಮರಗಳು ಇಲ್ಲಿ ಇರೋ ಪ್ರತಿಯೊಂದು ಮರಕ್ಕೂ ಒಂದು ಟ್ಯಾಗ್ ಹಾಕ್ಬಿಟ್ಟು ಆ ಮರದ ಹೆಸ್ರು ಹಾಕಿದ್ದಾರೆ. ಸೀತೆ ಅಶೋಕ ಅಂತ ಇದು ಈ ಮರದ ಹೆಸರು. ಈ ಥರ ಇದೆ ಎಲೆ. ಈ ಮರ ನೇರಳೆ ಹಣ್ಣಿನ ಮರ. ಇದು ಬಂದು ನೇರಳೆ ಮರ. ಇದು ರಂಜ ಅಂತ. ಇದೇನೋ ಇದರಲ್ಲಿ ತುಂಬಾನೇ ಹಾಕಿದ್ದಾರೆ. ಇದರಲ್ಲಿ ನೋಡಿ ಈ ಥರ ಇರುತ್ತೆ ಎಲೆಗಳು. ಬಂದೆ ನೋಡಿ, ಈ ಥರ ಇರೋದು ಎಲೆ ಒಂದು ರಂಜ ಮರ ಇದು. ಸಂಪಿಗೆ ಮರ ಕೂಡ ಇದೆ. ಅಲ್ಲಿ ವೈರೆಲ್ಲ ಹಾಂ ಆ ವೈರ್ ಸುತ್ತಿದಾರಲ್ಲ, ಅದು ಸಂಪಿಗೆ ಮರ. ಇದು ಕಾಡು ಬಾದಾಮಿ. ಇದು ಇದು ಇದೆಯಲ್ಲ, ಇದು ಕಾಡು ಬಾದಾಮಿ ಮರ. ಇನ್ನೊಂದು ಸೆಂಟ್ರಲ್ಲಿ ಜಮ್ಮಿ ಮರ ಇದೆ. ಜಮ್ಮಿ ಮರ ಐತೆ ಮಮ್ಮಿ ಇಲ್ಲಿ ನೋಡಿ. ಇಲ್ಲಿ ನೇರಳೆ ಮರ, ಇದು ಜಮ್ಮಿ ಮರ. ಜಮ್ಮಿ ಮರ ಅಂತಾರೆ, ಇಲ್ಲ ಬನ್ನಿ ಮರನೂ ಅಂತನೂ ಅಂತಾರೆ ಇದನ್ನ. ನೋಡಿ, ಇದು ಬನ್ನಿ ಮರ. ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ, ಮರ ತುಂಬ ವರ್ಷದಿಂದ ಇದೆ. ಈ ಮರದಲ್ಲಿ ಒಂದು ಕೊಂಬೆ ಮುರಿದೋಗಿ ಅಲ್ಲಿ ಕಟ್ಟಾಗ್ಬಿಟ್ಟಿದೆ. ಈ ಕಡೆ ಕೊಂಬೆ, ಈ ಕಡೆ ಕೊಂಬೆ ಮಾತ್ರ ಇದೆ. ಸ್ಟ್ರೈಟ್ ಕೊಂಬೆ ಮುರಿದೋಗ್ಬಿಟ್ಟಿದೆ. ಇಲ್ಲಿ ಜಮ್ಮಿ ಪತ್ರೆ ಸ್ವಲ್ಪ ಕಾಣ್ತಿದೆ, ಮರ ಎಲ್ಲ ಮೇಲೆ ಇರೋದು. ಇದು ಕೂಡ ಈ ಮರದ ಹೆಸರು. ಈ ಮರ ಬಂದ್ಬಿಟ್ಟು ರಂಜ ಮರ. ಇದು ಗೊತ್ತಿರುತ್ತೆ ನಿಮಗೆ, ಅದು ತೆಂಗಿಂದು ಸೊಸಿ. ಇದು ಬಾಳೆ ಗಿಡ. ಈ ಮರ ಏನೋ ಗೊತ್ತಿಲ್ಲ, ಇದು ನೀರು ಕಾಯಿ ಮರ ಅಂತ ಹಾಕಿದ್ದಾರೆ, ನೀರು ಕಾಯಿ ಅಂತೆ. ಮರದ ಈ ಮರನ ನೋಡಿದ್ದೀನಿ ನಾನು ತುಂಬ ಸಲ. ಈ ವಿಡಿಯೋ ವಿಡಿಯೋದಲ್ಲಿ ಕಾಣ್ತಾ ಇಲ್ಲ. ಈ ಮರ ನೋಡಿದ್ದೀನಿ, ಈ ಮರದ ಹೆಸರು ನನಗೆ ಗೊತ್ತಿರಲಿಲ್ಲ, ನೀರು ಕಾಯಿ ಮರ. ಇಲ್ಲಿ ತುಂಬಾ ಚೆನ್ನಾಗಿದೆ ಫುಲ್ಲು. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಆರಾಮಾಗಿ ಕುತ್ಕೊಂಡಿರ್ಬೇಕು ಅನಿಸುತ್ತೆ. ಅಷ್ಟು ಚೆನ್ನಾಗಿ ತಂಪಿಗೆ ತಂಪಾಗಿರುತ್ತೆ ಇಲ್ಲಿ. ಆರಾಮಾಗಿ ಅಲ್ಲಿ ನಾ ಐದು ದೇವಸ್ಥಾನಗಳನ್ನು ನಮಸ್ಕಾರ ಮಾಡಿಕೊಂಡು.
ಇಲ್ಲೇ ನಾವು ಇಲ್ಲೇ ಕುತ್ಕೊಂಡು ಮರದ ಕೆಳಗಡೆ ಟಿಫನ್ ಮಾಡಿಕೊಂಡು ಹೋದ್ವಿ. ಇದು ನೋಡಿ, ಇದು ರುದ್ರಾಕ್ಷಿ ಮರ ನೋಡಿ, ಇದು ಹಾಕಿದ್ದಾರೆ ರುದ್ರಾಕ್ಷಿ ಮರ. ಇದು ರುದ್ರಾಕ್ಷಿ ಮರದಲ್ಲಿ ಬಿಡುತ್ತೆ ಮಮ್ಮಿ, ಇದು ರುದ್ರಾಕ್ಷಿ ಮರ. ಹ್ಞೂ
ಕಾಯಿ ಬಿಟ್ಟಾಗ ಎತ್ಕೊಂಡ್ ಕೊಡ್ತೀವಿ.
ನೋಡಿ, ಇದು ಅಶ್ ಹಾಂ ಹಾಂ ನೋಡಿ ಬಂದು ಇದು ಅಶ್ವತ್ಥ ಮರ.
ಈಚೆ ಹೋಗ್ರಮ್ಮ, ಜಲ್ದಿ ಜಲ್ದಿ ಹೋಗ.
ಇದು ಅಶ್ವತ್ಥ ಕಟ್ಟೆ. ಈ ನಾಗ ಎಷ್ಟು ದೊಡ್ಡದು ನಾಗ ವಿಗ್ರಹ ಇದೆ ಸ್ವಾಮಿ. ಇದು ಅರಳಿಕಟ್ಟೆ. ಈ ಅರಳಿಕಟ್ಟೆಯಲ್ಲಿ ಮರ ಕೊಂಬೆಗಳು ನೋಡಿ ಎಲ್ಲ ಮುರಿದೋಗ್ಬಿಟ್ಟಿದೆ. ತುಂಬ ಹಳೇ ಮರಗಳಿದೆಲ್ಲ, ಆದರೂ ಇನ್ನೂ ಇದೆ, ಹೋಗಿಲ್ಲ ಮರಗಳು. ಇದು ಪಾರಿಜಾತ ವೃಕ್ಷ. ಇದು ದೇವಲೋಕದಿಂದ ಬಂದ ಪಾರಿಜಾತ ವೃಕ್ಷ ಇದು. ಇದರಲ್ಲಿ ಹೂವು ಚಿಕ್ಕ ಚಿಕ್ಕದಿರುತ್ತೆ, ಘಮ ಘಮ ಅಂತಿರುತ್ತೆ ಹೂವು. ಹಿಂದೆ ನೋಡಿ, ನಾವು ಮೇಲೆ ನೋಡಿದ್ವಲ್ಲ, ನಾಗರ ಕಲ್ಲುಗಳು ಹಾಲಲ್ಲಿ ಹಾಕಿದ್ರಲ್ಲ, ಅದು ಪೂಜೆ ಮಾಡಿ ಇಟ್ಟಿರ್ತಾರೆ. ಆ ನಲವತ್ತೆಂಟು ದಿನ ಇಪ್ಪತ್ತೊಂದು ದಿವಸನೋ ಇರುತ್ತಲ್ವ ಅದು ಮಂಡಲ. ಆ ಮಂಡಲ ಕಂಪ್ಲೀಟ್ ಆದಮೇಲೆ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಅವರು ನಾಗರ ಕಲ್ಲು ಹಾಕ್ಸಿರೋರು ಅವರು ವರ್ಷಕ್ಕೊಂದ್ಸಲಿನೋ ಆರು ತಿಂಗ್ಳಿಗೊಂದ್ಸಲಿ ಬಂದು ಪೂಜೆ ಮಾಡ್ಕೊತಿರ್ತಾರೆ.
ನಮ್ಮ ಅಕ್ಕ ಈ ಫೋಟೋ ಕಳಿಸ್ಬಿಟ್ರೆ ಕಳ್ಸು.
ನೋಡಿದ್ರಲ್ವಾ ನಿಮ್ಮ ನೋಡಿದ್ರಲ್ವಾ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನನ? ನೀವು ಕೂಡ ಮಲ್ಲೇಶ್ವರಮಲ್ಲಿ ಫೋರ್ಟೀನ್ ಕ್ರಾಸಲ್ಲಿ ಬಂದು ಟೆಂಪಲ್ನ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಹನ್ನೆರಡು ಗಂಟೆ ಒಳಗಡೆ ಬೆಳಗ್ಗೆ ದರ್ಶನ ಮುಗಿದೋಗುತ್ತೆ. ಸಂಜೆ ಮತ್ತೆ ಐದು ಗಂಟೆಗೆ ಓಪನ್ ಮಾಡೋದು. ನೀವು ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ಬಂದರೆ ಇಲ್ಲಿ ಕಾಡು ಮಲ್ಲಿಕಾರ್ಜುನ ದರ್ಶನ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Subscribe.
ಲಾಸ್ಟಲ್ಲಿ ಬೆಲ್ ಐಕನ್ನ ಪ್ರೆಸ್ ಮಾಡಿ, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you for.
Thanks for watching. Bye.